ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ನಾನು ನಿಮ್ಮ ಸಂದೀಪ್ ಗೌಡ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಒಂದು ವಿಶೇಷವಾದ ಇವೆಂಟ್ ಬಗ್ಗೆ ಪ್ರತಿಯೊಬ್ಬರಿಗೂ ತಿಳಿಸ್ಕೊಡೋಣ ಅಂತ ವೀಕ್ಷಕರೇ. ಈ ಇವೆಂಟ್ ನಮ್ಮ ಬೆಂಗಳೂರಲ್ಲಿ ನಡೀತಾ ಇರೋದು ವೀಕ್ಷಕರೇ. ಹಾಗಾಗಿ ಯಾವತ್ತು ನಡೀತಾ ಇರೋದು, ಏನು ಈ ಇವೆಂಟ್ನ ಉದ್ದೇಶ, ಏನು ನಿಮ್ಮ ಕುಟುಂಬ ಸಮೇತ ಎಲ್ಲ ಪ್ರತಿಯೊಬ್ಬರು ಭಾಗವಹಿಸುವಂಥ ಇವೆಂಟ್ ವೀಕ್ಷಕರೇ, ಯಾರ್ಯಾರು ಬರ್ತಿದ್ದಾರೆ, ಹೇಗೆ ಇವೆಂಟ್ಸ್, ಏನೇನು ಕಾರ್ಯಕ್ರಮಗಳಿದ್ದಾವೆ, ಎಲ್ಲ ಪ್ರತಿಯೊಂದು ಮಾಹಿತಿನೂ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಪ್ರತಿಯೊಬ್ಬರು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರತಿಯೊಬ್ಬರು ನಿಮ್ಮ ಕುಟುಂಬ ಸಮೇತ ಈ Hindu Samajotsava 2025 ಇವೆಂಟ್ಸಿಗೆ ಭಾಗವಹಿಸಬೇಕು ವೀಕ್ಷಕರೇ. ಈ ಹಿಂದೂ ಸಮಾಜೋತ್ಸವ ಆಯೋಜಿತ ಸಮಿತಿ ಅವ್ರ ಕಡೆಯಿಂದ Hindu Samajotsava 2026 ಅದನ್ನು ಒಂದು ಮ್ಯಾರಥಾನ್ ಥರ ಇವೆಂಟ್ನ ಆರ್ಗನೈಸ್ ಮಾಡಿದ್ದಾರೆ ವೀಕ್ಷಕರೇ. ನಮ್ಮ ಹಿಂದೂ ಐಕ್ಯತೆಗೋಸ್ಕರ ಓಟ ಇದು. ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ ಒಗ್ಗಟ್ಟಿನ ಐಕ್ಯತೆ ಮ್ಯಾರಥಾನ್ ಓಟ ಕೆಳಗೆ ವೀಕ್ಷಕರೇ, ನಮ್ಮ ಹಿಂದೂ ಐಕ್ಯತೆಗೆ ಈ ಮ್ಯಾರಥಾನ್ ಓಟನ ಆರ್ಗನೈಸ್ ಮಾಡಿದ್ದಾರೆ ವೀಕ್ಷಕರೇ. ಈ ಓಟನ ನೀವು, ಈ ಓಟದಲ್ಲಿ ತುಂಬ ಕಾರ್ಯಕ್ರಮಗಳು ಇರ್ತವೆ ಮತ್ತು ತುಂಬ ಗಣ್ಯಾದಿ ವ್ಯಕ್ತಿಗಳು, ಸಮಾಜ ಸ್ವಾಮೀಜಿಗಳು ಅವೆಲ್ಲ ಬಂದ್ಬಿಟ್ಟು ಭಾಷಣ ಕೂಡ ಇರುತ್ತೆ. ತುಂಬ ಏನೇನು ಕಾರ್ಯಕ್ರಮಗಳು ಯಾವ ಡೇಟಲ್ಲಿ ನಡೆಯುತ್ತೆ ಎಲ್ಲ ಪ್ರತಿಯೊಂದು ವೀಕ್ಷಕರೇ. ನಮ್ಮ ರಾಷ್ಟ್ರದ ರಣಮಂತ್ರವಾದ ವಂದೇ ಮಾತರಂ ಗೀತೆಯನ್ನು ಪ್ರತಿಯೊಬ್ಬರು ಯಾರ್ಯಾರೆಲ್ಲ ಬಂದಿರ್ತಾರೆ ಪ್ರತಿಯೊಬ್ಬರು ಒಂದೇ ಇದರಲ್ಲಿ ಶತಕಂಠದಲ್ಲಿ ಹಾಡುವಂಥ ಒಂದು ವಿಶೇಷವಾದ ಅನುಭವವನ್ನು ಕೂಡ ನೀವು ಅನುಭವಿಸ್ಬೋದು ಅಲ್ಲಿಗೆ ಬಂದರೆ ವೀಕ್ಷಕರೇ. ಇಲ್ಲೇ ನೋಡಿ, ವಂದೇ ಮಾತರಂ ಎಲ್ಲ ಪ್ರತಿಯೊಂದನ್ನು ಕೊಟ್ಟಿದ್ದಾರೆ. ನೀವು ಇದು ಹಿಡ್ಕೊಂಡು ಇದನ್ನು ಓದ್ಕೊ ಅಲ್ಲಿ ಇದನ್ನು ಮಾಡ್ಬೋದು. ಹಾಗಾಗಿ ನಮ್ಮ ಸಮರ್ಥ ಭಾರತಕ್ಕಾಗಿ, ಹಿಂದೂ ಸಮಾಜದ ಉನ್ನತಿಗಾಗಿ ಅವರು ನಮ್ಮ ಎಲ್ಲ ಕುಟುಂಬದವರು ಎಲ್ಲರೂ ಪ್ರತಿಯೊಬ್ಬರು ಸಹಸ್ರ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ವೀಕ್ಷಕರೇ, ಸ್ನೇಹಿತರೆ. ಹಾಗಾಗಿ ಈ ಪರ್ಟಿಕ್ಯುಲರ್ ಇವೆಂಟ್ ಬಗ್ಗೆ ನಾನು ನನ್ನ ಚಾನಲಿಂದ ತಿಳಿಸ್ಕೊಡ್ತಾ ಇದ್ದೀನಿ. ಪ್ರತಿಯೊಬ್ಬರು ಈ Hindu Samajotsava 2026 ಇವೆಂಟು ಜನವರಿ 25, 2026 ಭಾನುವಾರ ನಡೀತಾ ಇದೆ ವೀಕ್ಷಕರೇ. ಪ್ರತಿಯೊಬ್ಬರಿಗೂ ವಿದ್ಯಾರಣ್ಯಪುರ ಗೊತ್ತಿರುತ್ತೆ, ಬೆಂಗಳೂರು ನಾರ್ತು, ಅದು ಸಂಭ್ರಮ್ ಇಂಜಿನಿಯರಿಂಗ್ ಕಾಲೇಜ್ ಅಂತ ನೀವೆಲ್ಲರೂ ಪ್ರತಿಯೊಬ್ಬರು ಲೊಕೇಶನ್ ಹಾಕೋ ಬಂದರೆ ಈಸಿಯಾಗಿ ನೀವು ಜಾಲಹಳ್ಳಿ ಕ್ರಾಸಿಂದ ಒಂದು 6ರಿಂದ 7 ಕಿಲೋಮೀಟ್ರ್, ಜಾಲಹಳ್ಳಿ ಕ್ರಾಸಿಂದ 6 ಕಿಲೋಮೀಟ್ರ್ ಆಗುತ್ತೆ ವೀಕ್ಷಕರೇ. ಗಂಗಮ್ಮ ಸರ್ಕಲಿಂದ ಒಂದು 2 ಕಿಲೋಮೀಟ್ರ್ ಆಗುತ್ತೆ, ಸಾರಿ, ಗಂಗಮ್ಮ ಸರ್ಕಲಿಂದ 3 ಕಿಲೋಮೀಟ್ರ್ ಆಗುತ್ತೆ ಸ್ನೇಹಿತರೆ. ಪ್ರತಿಯೊಬ್ಬರಿಗೂ ಇದು ಆಕ್ಸೆಸಬಲ್. ವಿದ್ಯಾರಣ್ಯಪುರಿಂದ 2 ಕಿಲೋಮೀಟ್ರ್ ಸ್ನೇಹಿತರೆ, ವಿದ್ಯಾರಣ್ಯಪುರಿಂದ 1.5 ಕಿಲೋಮೀಟರ್, 2 ಕಿಲೋಮೀಟ್ರು. ಪ್ರತಿಯೊಬ್ಬರು ಸಂಭ್ರಮ್ ಕಾಲೇಜ್ ಅಂತ, ಸಂಭ್ರಮ್ ಇಂಜಿನಿಯರಿಂಗ್ ಕಾಲೇಜ್ ಅಂತ ನೀವು ಲೊಕೇಶನ್ ಹಾಕೋ ಬಂದರೆ ಇದಕ್ಕೆ ಈ ಹಿಂದೂ ಸಮಾಜೋತ್ಸವ ಇವೆಂಟ್ಗೆ ಆ ಲೊಕೇಶನ್ಗೆ ಕರೆಕ್ಟಾಗಿ ಬಂದು ಸೇರ್ಬೋದು ವೀಕ್ಷಕರೇ. ಅದು ನಡು ಅಡ್ರೆಸ್ ಹೇಳಿದರೆ ವಿಶ್ವನಗರ ಮೇನ್ ರೋಡು, ಸಂಭ್ರಮ್ ಕಾಲೇಜ್ ಮುಂಭಾಗ. ಓಕೆ, ಇಲ್ಲಿ ನಿಮಗೆ ಆ ಇವೆಂಟಲ್ಲಿ ಏನೇನು ಕಾರ್ಯಕ್ರಮಗಳು ಬರ್ತವೆ, ಪ್ರತಿಯೊಂದು ಸಾಮೂಹಿಕ ಸೂರ್ಯ ನಮಸ್ಕಾರ, ಅದಾದಮೇಲೆ BBMP ಕರ್ಮಚಾರಿಗಳಿಗೆ ಸೇವಾ ಸನ್ಮಾನ, ಗೋಪೂಜೆ ನಡೆಯುತ್ತೆ, ಗಿಡ ನೆಡ್ಬೋದು ನೀವು, ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಮತ್ತು ಎಲ್ಲ ಕಪಲ ಸ್ವಾಮೀಜಿಗಳು, ಗಣ್ಯ ವ್ಯಕ್ತಿಗಳಿಂದ ದಿಕ್ಸೂಚಿ ಭಾಷಣ. ಹಾಗಾಗಿ ಪ್ರತಿಯೊಬ್ಬರು ಬನ್ನಿ ವೀಕ್ಷಕರೇ, ಕರೆತನ್ನಿ, ಭಾಗವಹಿಸಿ, ಪ್ರತಿಯೊಬ್ಬರು ಭಾಗವಹಿಸುವಂತೆ ಮಾಡಿ, ಪ್ರೇರೇಪಿತರಾಗಿ ಪ್ರೇರಣೆ ನೀಡಿ ಸ್ನೇಹಿತರೆ ಪ್ರತಿಯೊಬ್ಬರು. ಹಾಗಾಗಿ ಪ್ರತಿಯೊಬ್ಬರಿಗೂ ಈ ಕಾರ್ಯಕ್ರಮದ ಇದು ಪ್ರತಿಯೊಂದು ಏನಿದು ಪಂಚ ಪರಿವರ್ತನೆ ಮುಖ್ಯಾಂತರ ಹಿಂದೂ ಸಮಾಜವನ್ನು ಒಗ್ಗೂಡಿಸಿ ಭಾರತವನ್ನು ಪರಮ ವೈಭವ ದೇಶವಾಗಿಸುವುದು, ಸಾಮರಸ್ಯ, ಕುಟುಂಬ ಪ್ರಬೋಧನ್, ಪರಿಸರ ಸಂರಕ್ಷಣೆ, ನಾಗರಿಕ ಶಿಷ್ಟಾಚಾರ, ಸ್ವದೇಶಿ ಜೀವನ ಶೈಲಿ, ಪಂಚ ಪರಿವರ್ತನೆಗಳು ಏನೇನು ಅಂತೆಲ್ಲ ಕೊಟ್ಟಿದ್ದಾರೆ. ಇವೆಲ್ಲ ತಾಯಿ ಭಾರತೀಯ ಪಾದ ಪದ್ಮಗಳ ಪೂಜಿಸೋಣ ಬನ್ನಿ ಪ್ರತಿಯೊಬ್ಬರೂ. ದಿವ್ಯ ದರ್ಶನ ಪೂಜ್ಯ ಶ್ರೀ ಸದ್ಗುರು ರಮಣಾನಂದ ಸ್ವಾಮಿಗಳು ಬರ್ತಿದ್ದಾರೆ. ಪ್ರತಿಯೊಬ್ಬರು ವೀಕ್ಷಕರೇ, 2-3 ಜನ ಸ್ವಾಮೀಜಿಗಳು ದಿಕ್ಸೂಚಿ ಭಾಷಣ, ಶಂಕರಾನಂದ BR, Ramya Kollur, Mahantesh Banagar, ಇವರೆಲ್ಲ ತುಂಬ ಜನ ಅಧ್ಯಕ್ಷತೆ ಅದೆಲ್ಲ ಬರ್ತಿದ್ದಾರೆ. ಪ್ರತಿಯೊಬ್ಬರು ಅವರ ಭಾಷಣಗಳಿಂದ ನಮಗೆ ಪ್ರತಿಯೊಂದು ಒಳ್ಳೆ, ಪ್ರತಿಯೊಂದು ಇದೊಂಥರ ಒಳ್ಳೆ ಸಂಘ ಇದು ಅಂತಲೇ ಹೇಳ್ಬೋದು. ಒಳ್ಳೊಳ್ಳೆ ನಮಗೆ ಇದು ಅನುಭವನೂ ಕೂಡ ಆಗುತ್ತೆ, ಒಂಥರ ಐಕ್ಯತೆನೂ ಮೆರೆದಂಗೆ ಆಗುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಈ ಇವೆಂಟ್ಸ್ಗೆ ಭಾಗವಹಿಸಬೇಕು ಸ್ನೇಹಿತರೆ. Unity for run Hindu Aikyatha, Hindu Samajotsava ಸಂಭ್ರಮ ವಸತಿ, Unity Run for Hindu Aikyatha. ನೀವು 25 ಸಂಡೇ ಮಾರ್ನಿಂಗ್ 9 AM ಇಂದ ಸ್ಟಾರ್ಟ್ ಆಗುತ್ತೆ. ಮತ್ತು ನಿಮಗೆಲ್ಲ ಸ್ಮಾಲ್ ಆಗಿ ನೀವು ಆ ಸರ್ಕಲಲ್ಲಿ ನಿಮಗೆ ಮ್ಯಾರಥಾನ್ ರನ್ ಕೂಡ ಆರ್ಗನೈಸ್ ಮಾಡಿರ್ತಾರೆ. ಹಾಗಾಗಿ ಪ್ರತಿಯೊಬ್ಬರು ನಮ್ಮ ಹಿಂದೂ ಸಮಾಜ ಐಕ್ಯತೆಗಾಗಿ ಪ್ರತಿಯೊಬ್ಬರು ನಿಮ್ಮ ಕುಟುಂಬ ಸಮೇತ ಭಾಗವಹಿಸಿ ಸ್ನೇಹಿತರೆ. ಅದಾದಮೇಲೆ ನೋಡಿ, ಎಲ್ಲ ಹಿಂದೂ ಸಮಾಜ ಸಮಿತಿ ಹಿಂದೂ ಐಕ್ಯತೆ ಓಟ, ಪ್ರತಿಯೊಬ್ಬರು ಈ ಪ್ರತಿ ಅಡ್ರೆಸ್ಸಿಗೆ ಬನ್ನಿ, ಸಾವಿರಾರು ಸಂಖ್ಯೆಯಲ್ಲಿ ಬನ್ನಿ ಸ್ನೇಹಿತರೆ. ಪ್ರತಿಯೊಬ್ಬರು ಈ ಪರ್ಟಿಕ್ಯುಲರ್ ಇವೆಂಟಿಗೆ ನಾವೆಲ್ಲರೂ ಭಾಗವಹಿಸಿ then ಈ ಇವೆಂಟ್ನ ತುಂಬ ಸಕ್ಸಸ್ ಆಗಿ ಮಾಡೋಣ ಸ್ನೇಹಿತರೆ. ಪ್ರತಿಯೊಬ್ಬರು ಅದೊಂದು ಒಂಥರ ಇದು ಎಷ್ಟೋ ಲಕ್ಷಾದಿ ಮಂದಿ ಬಂದಿರ್ತಾರೆ ಅಲ್ಲಿ. ಅದ್ರ ಜೊತೆ ನಮ್ಮ ಒಂದೇ ಮಾತರಂ ಹೇಳೋದು, ಒಂದೇ ಶತಕಂಠದಲ್ಲಿ ಅದನ್ನು ಮಾಡೋದು, ಕೇಳೋಕ್ಕೂ ಅಷ್ಟು ಅನುಭವ ಮಾಡೋಕ್ಕೂ ತುಂಬಾ ಚೆನ್ನಾಗಿರುತ್ತೆ ಆ್ಯಕ್ಚುಲಿ. ಹಾಗಾಗಿ ಮತ್ತು ಇವೆಂಟ್ಸ್ಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಎಲ್ಲ ಪ್ರತಿಯೊಂದು ಇರೋದ್ರಿಂದ ತುಂಬ ಇವೆಂಟ್ಸ್ ತುಂಬ ಗ್ರ್ಯಾಂಡಾಗೇ ಇರುತ್ತೆ. ಪ್ರತಿಯೊಬ್ಬರು ಸ್ನೇಹಿತರು ಈ ಇವೆಂಟ್ಸ್ಗಳಿಗೆ ಭಾಗವಹಿಸಿ ಪ್ರತಿಯೊಬ್ಬರೂ ಸಪೋರ್ಟ್ ಮಾಡಬೇಕು. ಹಾಗಾಗಿ ಪ್ರತಿಯೊಬ್ಬರು ಭಾಗವಹಿಸಿ, ನಿಮ್ಮ ಕುಟುಂಬ ಸಮೇತ ಬನ್ನಿ. ಎಲ್ಲ ಪ್ರತಿಯೊಬ್ಬರಿಗೂ ಇದನ್ನು ಶೇರ್ ಮಾಡಿ ವಿಡಿಯೋನ, ಎಲ್ಲರೂ ಪ್ರತಿಯೊಬ್ಬರು ಭಾಗವಹಿಸಲಿ ಸ್ನೇಹಿತರೆ. ಹಾಗಾಗಿ ಇದೊಂದು ಸ್ಮಾಲ್ ಇನ್ಫಾರ್ಮೇಷನ್ನು ನನ್ನ ಚಾನಲ್ ಕಡೆಯಿಂದ ಪ್ರತಿಯೊಬ್ಬರಿಗೂ ಇನ್ಫಾರ್ಮೇಷನ್ ಶೇರ್ ಮಾಡಿದ್ದೀನಿ ವೀಕ್ಷಕರೇ. ಪ್ರತಿಯೊಬ್ಬರು ಈ ಇವೆಂಟ್ಸ್ಗೆ ಭಾಗವಹಿಸಿ ಇವೆಂಟ್ಸ್ನ ಗ್ರ್ಯಾಂಡ್ ಸಕ್ಸಸ್ ಮಾಡೋಣ ವೀಕ್ಷಕರೇ. Thank you so much, take care.